ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಹರಣಿ ಮಾತಾಡ್ತಿದ್ದೀನಿ. ಇವತ್ತು ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ನಿಮಗೆಲ್ಲರೂ ಗೊತ್ತಿರೋ ಹಾಗೆ ಲೈಟ್ ಹೌಸ್ ಮೂವಿದು ಆಡಿಯೋ ಲಾಂಚ್ ಇದೆ ಇವತ್ತು. ಸೊ ನಾವೆಲ್ಲ ಬಂದಿದ್ದೀವಿ. ಹಾಗೆಯೇ ಇವತ್ತು ನಾನು ಇವೆಲ್ಲನೂ ನಿಮಗೆ ಶೇರ್ ಮಾಡ್ತಿದ್ದೀನಿ, ಆಡಿಯೋ ಲಾಂಚದ ವೀಡಿಯೋನ ನಿಮಗೆ ಶೇರ್ ಮಾಡ್ತಿದ್ದೀನಿ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಅಪೂರ್ವನ ಮೇಲೆ ಹಾಗೆ ಲೈಟ್ ಹೌಸ್ ಟೀಮ್ ಮೇಲೆ ಇರಬೇಕು. ಮೇ ಹದಿನಾರನೇ ತಾರೀಕು ಪ್ರತಿಯೊಂದು ಟಾಕೀಸ್ನಲ್ಲೂ ರಿಲೀಸ್ ಆಗ್ತಾ ಇದೆ ನಮ್ಮ ಅಪೂರ್ವನ್ movie. ಸೊ ಪ್ಲೀಸ್ ಎಲ್ಲರೂ ನೋಡಿ ಆಶೀರ್ವದಿಸಿ. ನಿಮ್ಮೆಲ್ಲರ ಆಶೀರ್ವಾದ ತುಂಬಾ ಮುಖ್ಯ.
ಗಾಯ್ಸ್, ಬಾರಿ ಖುಷಿ ಆವೊಂದುಂಡು Udupi ಬೈದ ಲೈಟ್ ಹೌಸ್ ಮೂವಿದ ಆಡಿಯೋ ರಿಲೀಸ್ ಇನಿ. ಅಂಚ ಜೋಕುಲ್ನೊಟ್ಟಿಗೆ ಎಂಕುಲ ಬೈದ ಎಂಚ ಪೂರ ಉಂಡು ದಾದ ಪೂರ ಗಮ್ಮತ್ ಉಂಡು ಇಂದ್ ತೂವೊಡು. ಹಾಲ್ ಬತ್ತಿಗಿನ ಬಾರಿ ಖುಷಿ ಆಂಡ್, ಎಡ್ಡೆ ಥಿಯೇಟರ್ ಬತ್ತಿಲೆಕ ಆಂಡ್. ಜೋಕುಲ್ನ ಜಾಲಿ ತೂಲೆ.
APOORVA MALA. ಆರಾಮ್ಸೆ. APOORVA MALA.
Guys, ಇನಿ Udupi ದ ಯಕ್ಷಕಲಾರಂಗಡ್ ಲೈಟ್ ಹೌಸ್ ಮೂವಿದ ಆಡಿಯೋ ಲಾಂಚ್ ಇವೆಂಟ್ ಮಲ್ದೆರ್. ಮಸ್ತ್ ಗೌಜಿ ಉಂಡು. ಅಂಚ ಎಂಕುಲು ಪೂರ ಇನಿ ಬೈದ. ಅಪ್ಪ ಆಕ್ಟ್ ಮಲ್ತೊಂದುಲ್ಲ ಲೈಟ್ ಮೈಂಡ್ ಉಂಡು. ಅಂಚೆನೆ ಆದ್ಯಲ ಒಂಜಿ ಎಲ್ಯ ರೋಲ್ ಮಲ್ದ ಲೈಟ್. ಅಂಚ ಎಂಕುಲು ಇನಿ ಮಾತೆರ್ ಇಡೆಗ್ ಬೈದ. ಮಸ್ತ್ ಖುಷಿ ಆವೊಂದುಂಡು. ಫಸ್ಟ್ ಆಫ್ ಆಲ್ ಹಾಲ್ ತೂದು ಬಾರಿ ಖುಷಿ ಆಂಡ್. ಜನ ಫುಲ್ ಬತ್ತು ಸ್ಟೇಜ್ ಲ ರೆಡಿ ಆವೊಂದುಂಡು. ನನ ಕೆಲವೇ ಪೊರ್ತುಡು ಇವೆಂಟ್ ಸ್ಟಾರ್ಟ್ ಆಪುಂಡು.
Check, testing, hello, check, testing, mic check. Check, hello.
Vakratunda ಮಹಾಕಾಯ. ಆ ನಿಮ್ಮ ಚಪ್ಪಾಳೆ ಪ್ರತಿಯೊಬ್ಬರ ಕಲಾವಿದರ ಬೆನ್ನು ತಟ್ಟುವಂತ ಪ್ರೋತ್ಸಾಹ. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಸುಂದರವಾದಂತಹ ಕನ್ನಡ ಚಲನಚಿತ್ರದ ಹೊಸದಾದಂತಹ ಆಡಿಯೋ ಬಿಡುಗಡೆ. ಹಾಗಾಗಿ ಪೋಸ್ಟರ್ ಬಿಡುಗಡೆ ಇದೆ, ಆಡಿಯೋ ಬಿಡುಗಡೆ ಇದೆ, ಅದೆಲ್ಲ ಇನ್ ಮುಂದೆ ವೇದಿಕೆಯಲ್ಲಿ ಬಿಡುಗಡೆ ಆಗ್ಲಿಕ್ಕಿದೆ. ಆದ್ರೆ ವೇದಿಕೆಯಲ್ಲಿ ಹಾಡಿನ ಮೂಲಕ ನಮ್ಮನ್ನೆಲ್ಲರೂ ಮನೋರಂಜನೆ ಮಾಡ್ಲಿಕ್ಕೆ ಸುಂದರ ಗಾಯಕರು ಇದ್ದಾರೆ. ಹಾಗಾಗಿ ವೇದಿಕೆ ಮೇಲೆ ಇನ್ ಮುಂದೆ ವೇದಿಕೆಯನ್ನ ಬಿಟ್ಕೊಡ್ಲಿಕ್ಕಿದ್ದೀವಿ. ಕೆ ಪಿ ಮಿಲನ್ ಹಾಗೇನೆ ರಶ್ಮಿ ನಾಯಕ್ ನಾಯಕ್ ವೇದಿಕೆ ಮೇಲೆ ಸ್ವಾಗತ. M L A Sunil sir and we have a lovely chairman H P H P R Group of Institution Manipal. So Hariprasad Rai, Hariprasad sir ವೇದಿಕೆದ ಮಿತ್ತು ಬರುಡಾದ್ ವಿನಂತಿ ಮಂತೊಲೆ ಬಂದಲೆ ಅವರ ಜೋರಾಯನಂಚಿನ ರಟ್ಟು ಕೈತ ತಾಟಿದ ಮಾನಾದಿಗೆ ರಟ್ಟು ಮಹಾನ್ ದಿಗ್ಗಜರ ಕೊರಡಾದ್ ವಿನಂತಿ ಮಂತೊಂದುಲೆ. ಅದೇ ರೀತಿ ನನಾತ್ ನನಾತ್ ವೇದಿಕೆದ ಮಿತ್ತು ನನಾತ್ ಬಿನ್ನೆರ್ ನಮ್ಮಟಿ ಕೈ ಸೇರೊಂದುಲ್ಲೇರು. ನಾದುಂಬು ವೇದಿಕೆದ ಮಿತ್ತು Shrisha Nayak, president of R S B Manipal. So Shrisha Nayak sir ಅವ್ರನ್ನ ಕೂಡ ವೇದಿಕೆ ಮೇಲೆ ಸ್ವಾಗತ ಮಾಡ್ತಿದ್ದೀವಿ. ಒಂದ್ಸರಿ ಜೋರಾಗಿರೋ ಚಪ್ಪಾಳೆ ಕೊಡ್ಬೇಕಾಗಿ ವಿನಂತಿ. Big round of applause. ಅದೇ ರೀತಿ ವೀಣಾ ಶೆಟ್ಟಿ ಮೇಡಮ್, ಶ್ರೀಮತಿ ವೀಣಾ ಶೆಟ್ಟಿ ಮೇಡಮ್ ವೇದಿಕೆ ಮೇಲೆ ಬರ್ಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಸಮಾಜ ಸೇವಕಿ ಆಗಿರುವಂತಹ ವೀಣಾ ಶೆಟ್ಟಿ ಮೇಡಮ್ ಅವ್ರಿಗೆ ಒಂದ್ಸರಿ ಜೋರಾಗಿರೋ ಚಪ್ಪಾಳೆ ಕೊಟ್ಟು ವೇದಿಕೆ ಮೇಲೆ ಸ್ವಾಗತ ಮಾಡುವಂತಹ ಹೊತ್ತು. ಅದೇ ರೀತಿ ಶ್ರೀಮತಿ ರಮಿತಾ ಶೈಲೇಂದ್ರ ಮೇಡಮ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಅದೇ ರೀತಿ ಗಣೇಶ್ ನಾಯಕ್ ಗಣಪತ್ರೆ ಸರ್ ಕೂಡ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಒಂದ್ಸರಿ ಜೋರಾಗಿರೋ ಚಪ್ಪಾಳೆ ಕೊಟ್ಟು ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, ಹಾಗೇನೆ ವೇದಿಕೆಯ ಸುಂದರವಾದಂತಹ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುವಂತ ಹೊತ್ತು. ಅದೇ ರೀತಿ ನಾವೆಲ್ಲರಿಗೂ ಬಹಳ ಪ್ರೀತಿಯಿಂದ the gold and diamond person ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. The gold man of Mangalore, the lovely golden hearted person ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಲಂಚು ಲಾಲ್ ಸರ್ ಅವರು ಕೂಡ ಇದ್ದಾರೆ. So ladies and gentlemen, please put your hands together for Lanchu Lal on stage, please. Astra Production ಇದರ ಅಧ್ಯಕ್ಷರಾದಂತಹ ಲಂಚು ಲಾಲ್ ಅವರು ಕೂಡ ಇದ್ದಾರೆ ನಮ್ಮ ಜೊತೆ. ಅದೇ ರೀತಿ ಹರೀಶ್ ಗಿಣಿ ಅವರು ಕೂಡ ವೇದಿಕೆ ಮೇಲೆ. ಲೈಟ್ ಹೌಸ್ ಇದರ ಪೋಸ್ಟರ್ ಬಿಡುಗಡೆ ಆಗಲಿದೆ. ಹಾಗಾಗಿ ವೇದಿಕೆಯಲ್ಲಿದ್ದಂತಹ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿ ಜೊತೆಗೆ ಲೈಟ್ ಹೌಸ್ ನ ಸುಂದರವಾದಂತಹ ಪೋಸ್ಟರ್ ಗಳಿದೆ. ಒಂದ್ಸರಿ ಜೋರಾಗಿರುವಂತಹ ಚಪ್ಪಾಳೆ. ಹಾಗೇನೆ ವೇದಿಕೆಯ ಹಿಂಭಾಗದಲ್ಲಿ ಎಲ್ಲ ಕಲಾವಿದರು ಇದ್ದಾರೆ. ನಮ್ಮ ಹೆಮ್ಮೆ ಕಲಾವಿದರು ವೇದಿಕೆಯ ಹಿಂಭಾಗದಲ್ಲಿ ಇದ್ದಾರೆ. ಈ ಪೋಸ್ಟರ್ ಅಂತ ಕಲಾವಿದರು ಎಲ್ಲ ಹಿಂಭಾಗದಲ್ಲಿದ್ದಾರೆ. ಒಂದ್ಸರಿ ಜೋರಾಗಿರುವಂತಹ ಚಪ್ಪಾಳೆ. ಲೈಟ್ ಹೌಸ್ ಕನ್ನಡ ಚಲನಚಿತ್ರ ಇನ್ ಮುಂದೆ ಸುಂದರವಾದಂತಹ ಪೋಸ್ಟರ್ ಮೂಲಕ ನಮ್ಮನ್ನೆಲ್ಲರನ್ನ ಮನಸ್ಸು ಸೆಳೀತಾ ಇರುವಂತಹ ಪೋಸ್ಟರ್. ಒಂದ್ಸರಿ ಜೋರಾಗಿರುವಂತಹ ಚಪ್ಪಾಳೆ. ಅಸ್ತ್ರ ಪ್ರೊಡಕ್ಷನ್ ಹಾಗೇನೆ ಅಂಚೆ ಕ್ರಿಯೇಷನ್ಸ್ ಇದ್ರ ವತಿಯಿಂದ ಸುಂದರವಾಗಿ ಮೂಡಿ ಬರುವಂತಹ ಲೈಟ್ ಹೌಸ್ ಕನ್ನಡ ಚಲನಚಿತ್ರ. ಸೊ ಈ ಒಂದು ಪೋಸ್ಟರ್ ಅಂತೂ ಬಿಡುಗಡೆ ಆಗಾಯ್ತು. ಆದ್ರೆ ಈ ಒಂದು ಪೋಸ್ಟರ್ ಬಗ್ಗೆ ಸುಂದರವಾದಂತಹ
ಉಡುಪಿಯ
ಈ ವಿಶೇಷವಾದಂತಹ ಒಂದು ತಂಡ ಲೈಟ್ ಹೌಸ್ ಅನ್ನುವಂತ ಒಂದು ಹೊಸ ಚಲನಚಿತ್ರವನ್ನ ನಿರ್ಮಾಣ ಮಾಡಿ ಅದರ ಅಧಿಕೃತವಾದಂತಹ ಧ್ವನಿ ಸುರುಳಿ ಮತ್ತು ಪೋಸ್ಟರ್ ಅನ್ನ ಇವತ್ತು ಬಿಡುಗಡೆ ಮಾಡ್ತಾ ಇರುವಂತದ್ದು ಅತ್ಯಂತ ಸಂತೋಷದ ಸಂಗತಿ. ನಮ್ಮೂರಿನ ಅಜಕಾರಿನ ಸಂದೀಪ್ ಕಾಮತ್ ಇದರ ಎಲ್ಲದರ ನಿರ್ದೇಶನವನ್ನು ಮಾಡಿ ಈ ಚಲನಚಿತ್ರ ಇವತ್ತು ಬಿಡುಗಡೆ ಆಗ್ತಾ ಇರುವಂತದ್ದು ಕಾರ್ಕಳಕ್ಕೆ ಮತ್ತು Udupi ಗೆ ಒಂದು ದೊಡ್ಡ ಗೌರವ ಅಂತ ನಾನು ಅನ್ಕೊಳ್ತೇನೆ. ಸಂದೀಪ್ ಕಾಮತ್ ಅವರನ್ನ ಮತ್ತು ಅವರ ಇಡೀ ತಂಡವನ್ನ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಚಲನಚಿತ್ರ ರಾಜ್ಯದ ಮನೆ ಮಾತಾಗ್ಲಿ, ರಾಜ್ಯದ ಎಲ್ಲ ಜನ ಈ ಚಲನಚಿತ್ರವನ್ನು ನೋಡೋದ್ರ ಮುಖಾಂತರ ಇದರಲ್ಲಿರುವಂತಹ ಒಳ್ಳೆಯ ಸಂದೇಶಗಳನ್ನ ಜನಮಾನಸಕ್ಕೆ ತಲುಪಿಸುವಂತ ಕಾರ್ಯ ಈ ಚಲನಚಿತ್ರದ ಮುಖಾಂತರ. ಇವತ್ತು ನಮ್ಮ ಜಿಲ್ಲೆಯ ನಮ್ಮೂರಿನ ಯುವಕರು ಈ ಪ್ರಯತ್ನವನ್ನು ಮಾಡ್ತಾ ಇರುವಂತದ್ದು ಇನ್ನಷ್ಟು ಹೊಸ ರೀತಿಯಾದಂತಹ ಬೆಳವಣಿಗೆಗಳಿಗೆ ಕಾರಣ ಆಗಿದೆ ಅಂತ ನಾನು ಅನ್ಕೊಳ್ತಾ, ಈ ಚಲನಚಿತ್ರದ ನಿರ್ಮಾಣಕ್ಕೆ ಸಹಕರಿಸಿದಂತ ಎಲ್ಲ ನಿರ್ಮಾಪಕರಿಗೆ, ತಂಡದ ಎಲ್ಲ ಸದಸ್ಯರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿರುವಂತಹ ಎಲ್ಲ ಬಳಗಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಲೈಟ್ ಹೌಸ್ ಚಲನಚಿತ್ರ ಅತ್ಯಂತ ಯಶಸ್ವಿ ಆಗ್ಲಿ, ರಾಜ್ಯದ ಎಲ್ಲ ಚಲನಚಿತ್ರ ಮಂದಿರಗಳಲ್ಲಿ ಇದು ನೂರು ದಿನ ಓಡುವಂತಾಗ್ಲಿ ಎನ್ನುವಂತ ಆಶೆಯನ್ನು ವ್ಯಕ್ತ ಮಾಡಿ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.
ಒಂದ್ಸರಿ ಮಕ್ಕಳು ವೇದಿಕೆ ಮೇಲೆ ಬರ್ಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬೆಳೆಯ ಪೈರು ಮೊಳಕೆಯಲ್ಲಿ ಅಂತ ಹೇಳ್ತೇವೆ. ಆ ಮುದ್ದಾದ ಮಕ್ಕಳು ಈ ಒಂದು ಸಿನಿಮಾದ ಪೋಸ್ಟರ್ ಬಿಡುಗಡೆಯಲ್ಲಿ ವೇದಿಕೆಯಲ್ಲಿ ಇಲ್ದಿದ್ರೆ ಆ ಒಂದು ಕಳೆನೇ ಇಲ್ದಿದ್ದಂಗೆ. ಹಾಗಾಗಿ ಎಲ್ಲಾ ಮಕ್ಕಳು ವೇದಿಕೆ ಮೇಲೆ ಬರ್ಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. Once again, ladies and gentlemen, please put your hands together for the lovely little hero and heroines of this lovely movie. Yes, ಜೋಕುಲ್ ಅಂತ ಸುಮಾರು ಉಲ್ಲೇರಿ. ಎನ್ನ ಪ್ರಕಾರ ಈ ಪಿಕ್ಚರ್ ಮಲ್ಲ ಕ್ಲಿಯರ್ ಜಾಸ್ತಿ ಜೋಕುಲೆ ಉಲ್ಲೇರು ಬಂದೆ ಅನ್ನೋನ್ವೆ. ಅಂಚ ಹೊರ ಜೋರಾಯಿನ ಚಪ್ಪಾಳೆ ಕೊರಡಾದ ವಿನಂತಿ. ಈ ಪ್ರತಿಭಾವಂತ ಜೋಕ್ಲೆಗ್ ಬಾರಿ ಪೊರ್ಲುದ ಚಪ್ಪಾಳೆ ಕೊರಡಾದ ವಿನಂತಿ ಮಂದೋಲೆ. ಸುನಿಲ್ ಕುಮಾರ್ ಸರ್, ಪೋಸ್ಟರ್ ಬಿಡುಗಡೆ ಅಂತೂ ಆಯ್ತು, ಆದ್ರೆ ಆಡಿಯೋ ಲಾಂಚ್ ಮಾಡುವಂತ ಹೊತ್ತು
ಕುಡ್ಲಡ್ ಒಂಜಿ ಪೋಸ್ಟರ್ ಲಾಂಚ್ ಮಂತಿತ್ತ. ಅಂತೂ ಒಂಜಿ ವ್ಯಕ್ತಿನ ಒಂಜಿ ಥಾಟ್ ದಾದನ ಒಂಜಿ ಆರ್ ಎನ್ನೊಂದೆರ್.
ಮೇಲೆ ಬರ್ಬೇಕಾಗಿ ವಿನಂತಿ. I request the lovely little one Achal and Apoorva on stage, please. So ladies and gentlemen, please put your hands together for Achal and Apoorva.
Yes, so Achal and Apoorva ವೇದಿಕೆ ಮೇಲೆ ಇದ್ದಾರೆ. So first of all congratulation, ನಿಮ್ ಸುಂದರವಾದಂತಹ ಹಾಡು ರಿಲೀಸ್ ಆಗಿದೆ. ಹಾಗೆ ನಾವೆಲ್ಲರಿಗೂ ಖುಷಿ ಆಗ್ತಿದೆ, ಎಷ್ಟು ಮುದ್ದಾಗಿ ನೀವು ಪ್ರೊಫೆಷನಲಿಸಮ್ ಆಗಿ ಆಕ್ಟ್ ಮಾಡಿದೀರಾ. ಹಾಗಾಗಿ ಮತ್ತೊಂದ್ಸರಿ thank you so much ಅಂತ ಹೇಳ್ತಾ, ವೇದಿಕೆ ಮೇಲೆ ಇರುವಂತಹ ಎಲ್ಲಾ ಗಣ್ಯಾದಿ ಗಣ್ಯ ವ್ಯಕ್ತಿಗಳಿಗೆ ನಿಮ್ಮ ಕೈಯಿಂದ ನಿಮ್ಮ ಕೈಯಿಂದ ಮೊಮೆಂಟೋ ಕೊಡಿಸ್ತೀವಿ. ಹಾಗಾಗಿ once again Achal and Apoorva, let's have a beautiful memento please. Memento ಕೊಟ್ಮೇಲೆ ನಾವೆಲ್ಲ ಬಹಳ ಪ್ರೀತಿಯಿಂದ ಕಾಯ್ತಿರುವಂತಹ ರಘುಪತಿ ಭಟ್ರವರು ಒಂದೆರಡು ಮಾತಾಡಬೇಕಾಗಿ ವಿನಂತಿ. ಎಸ್, ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. And thank you so much. You have a lovely future star ಅವರು ನಮ್ ಜೊತೆ ಇದ್ದಾರೆ, ಅಚಲ್ ಮತ್ತೆ ಅಪೂರ್ವ ಅವರು. ಅವರು ನಮ್ಮ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೆ ಸುಂದರವಾದಂತಹ ಮೊಮೆಂಟೋ ಮೂಲಕ thank you ಮಾಡ್ತಾರೆ. Thank you so much ಅಂತ ಹೇಳ್ತಾ, once again ladies and gentlemen, please put your hands together and please put your hands together and please thank you so much. ನಮ್ಮ ನಿಕಟ ಪೂರ್ವ ಶಾಸಕರಾದಂತಹ ರಘುಪತಿ ಭಟ್ರೆ, ಈರು ಪಾತೆರೋಡೆ ಆಪೋಡು ನಮ್ಮ ದಯಪನಗ ಇನ್ನೋ ಪಾತೆರಾಗ ಕಾತೊಂದೇವಲ್ಲ ಅಂಚಪ್ಪನಾಗ ರಡ್ಡು ಪಾತೆರ.
ಆ, ಉಜ್ವಲ ಭವಿಷ್ಯದ ತಾರೆಗಳಾಗಿ ಮೂಡಿ ಬರಲಿ ಅಂತ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.
Thank you so much ಅಂತ ಹೇಳ್ತಾ, ಮತ್ತೊಂದ್ಸರಿ ವೇದಿಕೆಯಲ್ಲಿ ಇದ್ದಂತಹ ಗಣ್ಯಾದಿ ಗಣ್ಯ ವ್ಯಕ್ತಿಗಳಿಗೆ thank you so much ಅಂತ ಹೇಳ್ತಾ ಇದ್ದೀನಿ. ಇನ್ ಮುಂದೆ ವೇದಿಕೆಯಲ್ಲಿ ಅದೆಷ್ಟು ಆಡಿಯೋ
ಸಿಂಗರಿ ಪೊನ್ನೆ ಸಿಂಗರಿ ಪೊನ್ನೆ ಮಸ್ಕಿರಿ ಮಲ್ಪಡ, ಸಿಂಗರಿ ಪೊನ್ನೆ ಸಿಂಗರಿ ಪೊನ್ನೆ ಮಸ್ಕಿರಿ ಮಲ್ಪಡ, ಪಾರ್ನ ಆಣು ಅತ್ತಿಯಯಾನು ತಿಕ್ಕಲೈಯಲ್ಲೇ, ಪಾರ್ನ ಆಣು ಅತ್ತಿಯಯಾನು ತಿಕ್ಕಲೈ.
ಕೂಡ ವಿನಂತಿ. ಪೃಥ್ವಿ ಅಣ್ಣ, thank you so much ಈ ಒಂದು ಕಾರ್ಯಕ್ರಮ ಬರ್ತೀನಿ. ಅಂಚನೆ ಈ ಒಂಜಿ ಕಾ- ಈ ಒಂಜಿ ಬ್ಯೂಟಿಫುಲ್ ಆದ movie ಪಾಠ ಆದುಲ್ಲಾರ್ ಪಂಡಗ ಬಾರಿ ಖುಷಿ ಆಪುಂಡು. ಎಸ್, ಸೊ ಪೃಥ್ವಿ ಅಂಬರ್ ಬತ್ತಾನ ದುಂಬುದ ಬಾರಿ ಒಂಜಿ ಮಲ್ಲ ಆಕ್ಟರ್ ಪಂಡ ತಪ್ಪ ಬಂದು ತೆಲ್ತೊಂದು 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 ಸೀರಿಯಸ್ ರೋಲ್ ಎಲ್ಲ ಬಾರಿ ಶೋಗಳು ಮಾಡ್ತೀವಿ ಅಂಚನೆ ಆಕ್ಟರ್. ಅಂಚನೆ ಬಾರಿ ಬಿಡುಗಡೆ ಮಾಡ್ತಾ ಇದ್ದಾರೆ. The beautiful the beautiful poster of a beautiful song is being getting ready. Yes.
ಎಸ್, ನಮಗೆ ನಾವೇ ಟೀಚರ್ ಈಗ. ವಾವ್, ಆ ಟೈಟಲ್ ನಾವು ನೋಡಿದ್ರೇನೆ ಖುಷಿ ಆಗುತ್ತೆ. ವಿಜಯ್ ಪ್ರಕಾಶ್ ಸರ್ ಅವರು ಹಾಡಿದಂತಹ ಹಾಡು, ಸಂಗೀತ ಕಾರ್ತಿಕ್ ಮುಲ್ಕಿ ಅವರು ಕೊಟ್ಟಿದ್ದಾರೆ. ಹಾಗೇನೆ ಆ ಬ್ಯೂಟಿಫುಲ್ ಡಿ ಒ ಪಿ ಮಾಡಿದಂತವರು ಪ್ರಜ್ವಲ್ ಸುವರ್ಣ ಅವರು. So ladies and gentlemen, are you ready to watch this wonderful video? Beautiful ಹಾಡು ನಮಗೆ ನಾವೇ ಟೀಚರ್.
ಬಾರಿ ಪೊರ್ಲುಡು ಆಕ್ಟ್ ಮನ್ಪುನಕ್ಲು ಮಾತಾಡ್ಲ ಇತ್ತೆರ್, ಶೋಪಿಯನ್ನೆಲ್ಲ ಇತ್ತೆರ್ ಆನಿ. ಆ, ಖುಷಿ ಉಂಡು. ಯಾನ್ ಪುಟ್ಟುದಿನ ಬಲದಿನ ಮುಲ್ಪನೆ ಕಾಪುಡು. ಅಂಚಾದ್ ಲೈಟ್ ಹೌಸ್ ಪಂಡ ಎಂಕ್ಲೆಗ್ ಬಾರಿ ಪೆರ್ಮೆದ ವಿಚಾರ. ಆ, ಎಂಕಲ ಊರ್, ನಿಗಲ ಊರು ಹೋಗಿ ಏನ್ ಮನ್ನಾಗ ಕಾಪು ಲೈಟ್ ಹೌಸ್ ಇದೆಯಲ್ಲ, ಅದು ನಮ್ಮ ಊರು ಮಾತಗಳ ಪನ್ಪೆ. ಆತು ಶೂಟಿಂಗ್ ಆತು ಅಲ್ಪ ಮಸ್ತ್ ಫೇಮಸ್ ಜಾಗ. ಸೊ ಅವೇನೆ ಅವೇ ಪುದರ್ ದೀತೆರ್, ಅವೇ ಲೈಟ್ ಹೌಸ್ ಮುಗ್ ಶೂಟಿಂಗ್ ಲ ಮಂದೆರ್. ಲೈಟ್ ಹೌಸ್ ಪನ್ನಾಗ ಮಾತೆಕ್ಲೆಗ್ಲ ಬೊಲ್ಪು ಬರ್ಪಿನ ಅಂಚಿನ ವಿಚಾರ ಪನೊಲಿ. ಅಂಚಿನ ಒಂಜಿ ಬೊಳ್ಪು ಈ ಚಿತ್ರದ ಮೂಲಕ ಮಸ್ತ್ ಮನಸ್ಸಿಗೆ ಮಸ್ತ್ ಮನಸ್ಸಿಗೆ ಮೂಡಡು ಬಂದೆ ನನ್ನ ಆಶಯ. ಬಾರಿ ಮಲ್ಲ ಹಿಟ್ ಆವಡು ಬಂದ ಆಶಯ. ಇನಿ ಧ್ವನಿ ಸುರುಳಿ ಅಂಚಾದ ಜಾಸ್ತಿ ಮ್ಯೂಸಿಕ್ ಡೈರೆಕ್ಟರ್ನ ಬಗ್ಗೆನೆ ಪಾತ್ರಡು. ಯಾನ್ ಕಾರ್ತಿಕ್ ಮುಲ್ಕಿನ ಯಾನ್ ಒಂಜಿ ಪತ್ತು ಪದಿನೈದು ವರ್ಷದ ದುಂಬು ಒಂಜಿ ಕಾರ್ಯಕ್ರಮ ಯಾನ್ ನಿರೂಪಣೆಗ ಯಾನ್ ಗೆಸ್ಟ್ ಆದ್ ಪೋಯ್ತಾನೆ ಗೊತ್ತಿಜಿ. ಆ ಕಾರ್ಯಕ್ರಮ ಮೇರ್ನ ಪೊಪ್ಪ ಒಂಜಿ ಬರಿಟ್ ಇತ್ತೆರ್, ಮೇರ್ ಪದ್ಯ ಬರೊಂದಿತ್ತೆರ್. ಮೇರ್ ಪದ್ಯ ಅಂತ ಎಂಕೆ ಆತ ಖುಷಿ ಆದಿತ್ತು. ಮಾತಗಳ ಜಾಸ್ತಿ ಯಾರನ್ನ ಪೊಪ್ಪ ಒಂಜಿ ಬಾರಿ ಒಂಜಿ ಪೆರ್ಮೆಡಿ ಮೇರೆ ತೋಂದಿದ್ದೆ. ಅದಕ್ಕೆ ಅರಡನೆ ಗೊತ್ತು ಬಂದೆ ಮೇರ್ನ ಪೊಪ್ಪಡನೆ ಬಾರಿ ಎಡ್ಡೆ ಸಿಂಗರ್ ಆಪೇರು ಮೇರ್ ಬಂದು. ನಿಜವಾಗ್ಲ ನಮ್ಮ ಊರ್ದ ಒಂಜಿ ಅರಿಜಿತ್ ಸಿಂಗ್ ಬಂಡ ತಪ್ಪ ಒಂದ್ ಅಂಚಿನ ಒಂಜಿ ಅದ್ಭುತವಾದ ಗಾಯಕಲ ಅಂದ್ ಮ್ಯೂಸಿಕ್ ಡೈರೆಕ್ಟರ್ ಅಂದ್ ನಲಾತ್ ಮ್ಯೂಸಿಕ್ ಮೇರ್ ಮನ್ಪೊಡು ಎಡ್ಡೆ ಆವಡ್ ಬಂದೆ. ಆಲ್ the best. ಅಂಚನೆ ಲಿರಿಕ್ಸ್ ಬಾರಿ ಪೊರ್ಲಾತನ್ sir, very very nice lyrics, completely very good team. ಈ ಟೀಮ್ ಬಾರಿ ಎಡ್ಡೆ ಆಕ್ಟ್ ಮಂತಿನಂಚಿನ ಮಾತ ಜೋಕ್ಲೆಗ್ಲ ಆಲ್ the very best. ಬಾರಿ ಪೊರ್ಲುಡು ಬಾರಿ ಲವಲವಿಕೆ ಆಕ್ಟ್ ಮಂದರ್. ನರಲಾತ್ ಫಿಲ್ಮ್ ನಿಕ್ಲೆಗ್ ಮಾತಾಗ್ಲೆಗ್ಲ ತಿಕಡ್ ಮಾತ ಎಡಿಟ್. ಎನ್ನ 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 ಫೇವರೇಟ್ ಆಕ್ಟರ್ಸ್ ನಕ್ಲು ಉಲ್ಲೇರು, ಶೋಭಿ ಅನ್ನೆ, ರಾಹುಲ್ ಬಾಯಿ ಉಲ್ಲೇರು, ಮಾನ್ಸಿ ಮ್ಯಾಮ್ ಉಲ್ಲೇರು, ಎನ್ನ ಗುರುನ ಮಗಲಾದ ಮಗಲಾದ ಅಂಚನೆ ಪ್ರಕಾಶ್ ಅಣ್ಣೆ ಉಲ್ಲೇರು. ಮಾತಕ್ಲ ಬಾರಿ ಎಡೆಡ್ಡೆ ಪುಗರ್ತೆ ಪಡೆನ ಆಕ್ಟರ್ ನೆಟ್ ಉಪ್ಪುನಸ್ರ ಅದು ಖಂಡಿತವಾದ ಈ ಸಿನಿಮಾ ಬಾರಿ ಎಡೆಡ್ ಬತ್ತು. ಅಂಡ್ ಸಂದೀಪ್ ಬಾರಿ ಹಾರ್ಡ್ ವರ್ಕಿಂಗ್ ಜನ, ಮಸ್ತ್ ವರ್ಷ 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 ದಿಂಚ ಎಂಕಾರ್ನ ಪರಿಚಯ. ಅಂಚಾದ ಈ ಒಂಜಿ ಫಿಲ್ಮ್ ಬಾರಿ ಎಡ್ಡೆ ಅವಾರ್ಡ್ ಬಂದೆ ಆಶಯ. All the very best, thank you.
Yes, thank you so much Prithvi ಅಣ್ಣ, thank you so much Prithvi ಅಣ್ಣ. ಪಂಡಿಲಕನೆ ಲೈಟ್ ಹೌಸ್ ಬನ್ನಗ ಬೊಲ್ಪು ಕೊರ್ಪುಂಡು. ಈ ಲೈಟ್ ಹೌಸ್ ಏತೋ ಕಲಾವಿದರಿಗೆ ಬೊಲ್ಪು ಆಪುನಂಚಿನ ಜೀವನ ಈ ಒಂಜಿ ಬ್ಯೂಟಿಫುಲ್ ಆಯಿನ ಲೈಟ್ ಹೌಸ್ movie. ಸೊ ಅಂಚಿನ ಹೊಸ ನನಾತ್ ಮಲ್ಲ ಪ್ರತಿಭಾವಂತ ಕಲಾವಿದರು, ಎಲ್ಲೆಲ್ಲಿಯ ಕಲಾವಿದರು ಸುಮಾರು ಜನ ಉಲ್ಲೆರ್. ಅಕಲೆಗ್ ನನಾತ್ ಮಲ್ಲ ಮಲ್ಲ ಒಂಜಿ ಚಲನಚಿತ್ರ ತಿಕಾಡು ಪಂದ್ ನಮಕ್ ಮಾತೆರ್ನಲ ಆಸೆ ಆಕಾಂಕ್ಷೆ. ಬೊರ ಕುಡರ ಧನ್ಯವಾದ ಪನೊಂದು ನನೋಡ ನಮ್ಮೊಟ್ಟಿಗೆ Rahul Amin, the beautiful energetic director. Okay, ನಮ್ಮ ಈತ ಇತ್ತಾತ್ರೆ ತುಲಿನಂಚಿನ ಬ್ಯೂಟಿಫುಲ್ ಆಯ್ನ ಮಿಡಲ್ ಕ್ಲಾಸ್ ಫ್ಯಾಮಿಲಿದ ಡೈರೆಕ್ಟರ್ ಅಂಚೆನೆ ಬಾರಿ ಪೊರ್ಲುದ ನಟೆ ವಿಲನ್. ಓಕೆ, ಬಟ್ ಆ ವಿಲನ್ ಲೈಕ್ ಹೆಜ್ಜೆರು because Rahul ಅಣ್ಣ ವಿಲನ್ ಏನ್ ಮಾತೆಲ್ಲ ವಿಲನ್ ಅಂತ.
ಓಕೆ ಜಾನಿ. ಸೊ ಜಾನಿ ನಮ್ಮೊಟ್ಟಿಗೆ ಜಾನಿ ಅಲಿಯಾಸ್ ರಾಹುಲ್ ಅಥವಾ ರಾಹುಲ್ ಅಲಿಯಾಸ್ ಜಾನಿಯ ನಿಖಲ್ ಬಂದೆ. ಓಕೆ, ನೆಟ್ ಅನ್ನ ಪಾತ್ರನೇ ಬೇತೆ ಉಂಟು ಅತ್ತೆ ರಾಹುಲ್ ಅಣ್ಣ, ಕಂಪ್ಲೀಟ್ ಡಿಫರೆಂಟ್ ಆದುಂಡು. ಜಾನಿ ಪೋದು ಬ್ಯೂಟಿಫುಲ್ అయిన ಪಾತ್ರ ಉಂಟು. ಬಟ್ ರಾಹುಲ್ ಅಣ್ಣ, two golden words of this lovely movie.
ನಮಸ್ಕಾರ ಮಾತಾಡಿಲ್ಲ. ಲೈಟ್ ಹೌಸ್ ಎನ್ನ ಪಾತ್ರ ಮಸ್ತ್ ಎಲ್ಲಿ ಆದಿಪ್ಪು, ಬಟ್ ಆ ಪಾತ್ರಗೆ ಎನ್ನೊಟ್ಟಿಗೆ ಆಪೋಸಿಟ್ ಉಲ್ಲೇರ್ ಪಂಡ ಶೋಭನ್ ಉಲ್ಲೇರ್. ನಮ್ಗೆ ಮಸ್ತ್ ಪಾತ್ರಗಳು ಬೇತೆ ಬೇತೆ ಸಿನಿಮಾ ತಿಕ್ಕುವ ಅಂಡ ಮಸ್ತ್ ಸ್ವಾರಸ್ಯ ಆಪುಂಡು. ಕೆಲವು ಪಾತ್ರಗಳನ್ನ ಮಲ್ಪಾರ ಒಂಜಿ ಖುಷಿ ಕೊರ್ಪುಂಡು, ಮನಸ್ಸಿಗೂ ಖುಷಿ ಕೊರ್ಪುಂಡು. ಅಂಚಿನ ಪಾತ್ರಲೇಟೆ ನಾನು ಲೈಟ್ ಹೌಸ್ ಒಂಜಿ ಪಾತ್ರ ಎಂಕ್ ಕೊರ್ತುನ ಯಾನ್ ಪಂಡ ಎಂಕ್ಲ ಶೋಭನಂಗ್ಲ ಮಸ್ತ್ ಸ್ಯಾಟಿಸ್ಫೈ ಆಯಿನಂಚಿನ ಒಂಜಿ ಸೀನ್ ತಿಕ್ಕದಿತ್ತದ. ನಂಗೆ ವಾ ರೀತಿ ಪಾತ್ರಗಳು ವಾ ರೀತಿ ಡೈಲಾಗ್ ಡೆಲಿವರಿ ಮಲ್ಪೊಡು ಪನ್ಪಿನಂಚಿನ ಒಂಜಿ ಆಸೆ ದಾದುಂಡು. ಎಂಕ್ ಆ ಸೀನ್ ಮುಖಾಂತರ ನಿಜ ಆತನ. ಐಕ್ ಮಸ್ತ್ thanks ಯಾನ್ ಸಂದೀಪ್ ದಾಪಣ ಸಂದೀಪ್ ಬೊಕ ಎಂಕಲ ಮಸ್ತ್ ವರ್ಷದ ಟಚ್ ಉಂಡು ನಂಗೆ. ಐತ ಒಂಜಿ ನೆಟ್ಟೆ ಒಂಜಿ ಬಾಂಧವ್ಯಡೆ ಆರು ಸಿನಿಮಾ ಒಂಜಿ ರೋಲ್ ಉಂಡು ಬೈ ಒಂಜಿ ಮಲ್ತು ಪೋಲೆ ಎಂದು ಅಂಡೇರು ಯಾನ್ ಬತ್ತ ಮಲ್ತು ಪೋಯೆ and it was really really nice. ಬೊಕ ಸಾಂಗ್ the ಬಗ್ಗೆ ಪನೊಡುಂದಾಂಡ ಈ ಸಾಂಗ್ ದ ಪ್ರತಿಯೊಂಜಿ ಆಸ್ಪೆಕ್ಟ್ ಟಾಪ್ ನಾಚ್ ಇತ್ತು. ಫಾರ್ ಎಕ್ಸಾಂಪಲ್ ಡಿ ಒ ಪಿ ನಮ್ಮ ಪ್ರಜ್ವಲ್ ಅಣ್ಣ ಆರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ದಲ್ಲ ಕಲರಿಸ್ಟ್ ಅಂಡ್ ಡಿ I artist ಆರೇ ನಮ್ಮ ಸಿನಿಮಾದಲ್ಲ. ಎಂಚಿನ ಒಂಜಿ ಮಾಂತ್ರಿಕೆ ಪಂಡಾರೆ ಅರ್ಡ ಒಂಜಿ ಕಜೇರಿ ಕೊಂಡಲ ಬಿರಿಯಾನಿ ಮಲ್ತ್ ಪಾಡುರ
ಅದು ರಾತ್ರಿ ಪಗಲ್ ಬತ್ತಿದ ಜನ ಮಿಡಲ್ ಕ್ಲಾಸ್ ಬಾರಿ ಇತ್ತು.
ಅಂದ್ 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 ಅಂಚಿನ ಮಾಂತ್ರಿಕ. ರಿಯಲಿ ವಂಡರ್ಫುಲ್ ವರ್ಕ್ ಪ್ರಜ್ವಲನ. ಅಂಡ್ ಪ್ರತಿಯೊಂದು ಆಸ್ಪೆಕ್ಟ್ ಲಾ, ಫಾರ್ ಎಕ್ಸಾಂಪಲ್ ನಂಗೆ ಮ್ಯೂಸಿಕ್ ಅವಡ್ ಕಾರ್ತಿಕ್ ಸರ್ ಎಡ್ಡೆ ಮಲ್ದೆರ್, ಲಿರಿಕ್ಸ್ ಲ it was amazing. And singer ಅದು ವಿಜಯ್ ಪ್ರಕಾಶ್ ಸರ್ ಸೆಲೆಕ್ಟ್ ಮಾಡ್ದೇನಿ, that too is amazing. ಐತೊಟ್ಟಿಗೆ screen ಡುಪ್ಪುನ್ ಜೋಕುಲ it is filled with overloaded cuteness. Thank you, thank you so much. It was really wonderful. I am looking forward for this movie.
ರೀತಿಯಲ್ಲಿ ಕೊಡ್ಬೇಕು ಅಂತ ಒಂದು ಯೋಜನೆ ಮಾಡಿದೆ. ಆ ಒಂದು ಸಣ್ಣ ಒಂದು ತುಣುಕನ್ನು ಆಡ್ ಮಾಡ್ತಾ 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 ಒಂದು ಕತೆ ಮಾಡಿದೆ. ಕತೆ ಮಾಡಿ ನಮ್ಮ ಪ್ರಜ್ವಲ್ ಅಂತ ಹೇಳಿದೆ, ನಮ್ಮ ಭುವನೇಶ್ ಪ್ರಭು ಡಿಸ್ಕಸ್ ಮಾಡಿದೆ, ದೇವ್ ಅಂತ ಇದ್ರು, ದೇವ್ ನಮ್ಮ ಸುಧೀರ್ ಅವರ ತಮ್ಮ, ಅವರ ಹತ್ರ ಡಿಸ್ಕಸ್ ಮಾಡಿದೆ. ಈ ತರ ಡಿಸ್ಕಸ್ ಮಾಡಿದಾಗ ಹೇಳಿದ್ರು ಒಳ್ಳೆ ಕತೆ, ಒಳ್ಳೆ ಸಿನಿಮಾ ಆಗ್ಬೋದು ಇದು ಅಂತ. ಈ ತರ ಮಾಡುವಾಗ ಮತ್ತೆ ನಮ್ಗೆ ಟೈಟಲ್ ಬಗ್ಗೆ ವಿಷಯ ಬಂತು. ಟೈಟಲ್ ಯಾವ್ದು ಹಿಡಿದಪ್ಪ ಇದಕ್ಕೆ ಅಂತ ಏನೋ ಒಂದು, ಅದು ಕೂಡ ಬೈ ಚಾನ್ಸ್ ಬಂದದ್ದು ನಂಗೆ ಲೈಟ್ ಹೌಸ್ ಅಂತ. ಈ ತರ ಒಂದು ಸಿನಿಮಾ ಮಾಡ್ಬೇಕು, Udupi ಜಿಲ್ಲೆಯಲ್ಲಿ ಚಿತ್ರೀಕರಣ ಮಾಡ್ಬೇಕು, ನಮ್ಮ ಕರಾವಳಿಯ ಭಾಗದಲ್ಲಿ ಎಲ್ಲ ಚಿತ್ರೀಕರಣ ಮಾಡಿ ಒಂದು Udupi ಗೆ ಒಂದು ಪ್ರಾಮುಖ್ಯತೆ ನಮ್ಮ ಸಿನಿಮಾದಲ್ಲಿ ಕೊಡ್ಬೇಕು ಅಂತ ಅನ್ಕೊಂಡಾಗ Udupi ಯಲ್ಲಿ ಏನಿದೆ ಅಂತ ಹುಡುಕಿದೆ. Udupi ಯಲ್ಲಿ ಇರುವುದು ನಮ್ಮ ಕಾಪುವಿನ ಹೆಮ್ಮೆಯ ಲೈಟ್ ಹೌಸ್. ಆ ಲೈಟ್ ಹೌಸ್ ನ ಸುತ್ತಿ ಸುತ್ತ ಚಿತ್ರೀಕರಣ ಮಾಡಬೇಕು ಅಂತ ಅನ್ಕೊಂಡು ಲೈಟ್ ಹೌಸ್ ಅಂತ ಚಿತ್ರೀ ಒಂದು ಹೆಸರಿಟ್ಟೆ. ಆ ನಂತರ ಸಿನಿಮಾ, ಸಿನಿಮಾ ಅಂದ್ರೆ ಈಸಿ ಇಲ್ಲ, ಒಂದು ಮಾಡ್ಬೇಕಂದ್ರೆ ನಾವು ಪ್ಲಾನ್ ಎಷ್ಟು ಬೇಕು ಮಾಡ್ಬೋದು, ಕೋಟಿದ್ದು ಮಾಡ್ಬೋದು, ಬಟ್ ಅದಕ್ಕೆ ಬಂಡವಾಳ ಬರ್ಬೇಕು. ತುಂಬಾ ಟ್ರೈ ಮಾಡಿದೆ ನಾನು ಬಂಡವಾಳ ಬಗ್ಗೆ. ಆದ್ರೂ ನಮ್ಮ ಶ್ರೀಯುತ ದತ್ತಾತ್ರೇಯ ಪಾಟ್ಕರ್ ಇದ್ದಾರೆ, ಅವರ ಸಿನಿಮಾ ಬಗ್ಗೆ ಎಂತ ಗೊತ್ತಿಲ್ಲ ಪಾಪ ಅವರಿಗೆ. ಏನೋ ನಮ್ಮ ತರನೇ ಒಂದು ದುಡಿಯೋದು ತಿನ್ನೋದು ಈ ತರ ಒಂದು ಇದ್ದವರು, ಸಿನಿಮಾ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲ ಸರ್, ಬೇಜಾರಾಗಬೇಡಿ, ಯಾಕಂದ್ರೆ ವಿಷಯ ಹೌದು. ಯಾಕಂದ್ರೆ ಅವ್ರು ಹೇಳಿದ್ರು ನಂಗೆ ಸಿನಿಮಾ ಬಗ್ಗೆ ಎಂತ ಗೊತ್ತಿಲ್ಲ ಮಾರಾಯ, ನೀನು ಕೇಳಿದಕ್ಕೆ ನಾನು ಕೊಡ್ತೇನೆ ಹೊರತು ನಂಗೆ ಸಿನಿಮಾ ಬಗ್ಗೆ ಎಂತ ಗೊತ್ತಿಲ್ಲ, ನಂಗೆ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಲಿಕ್ಕೆ ಆಗುದಿಲ್ಲ ಅಂದ್ರು. ಸರಿ ಸರ್ ಪರವಾಗಿಲ್ಲ, ನೀವು ಏನ್ ಹೇಳ್ತೀರೋ ಹಾಗೆ. ಏನೋ ಒಂದು ಸಣ್ಣ ಬಜೆಟ್ಗೆ ಸ್ಟಾರ್ಟ್ ಮಾಡಿದ್ದು ಸರ್, ಇದ್ದಾರೆ ಈಗ ಸಣ್ಣ ಬಜೆಟ್ ಅಲ್ಲಿ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡದ್ದು. ಬಟ್ ನಮ್ಮ ಸ್ಟಾರ್ಟಿಂಗ್ ಅಲ್ಲಿ ಕಲಾವಿದರೆಲ್ಲ ಸಣ್ಣ ಸಣ್ಣ ಆ, ಉಡುಪಿಯಲ್ಲಿ ಲೋಕಲ್ ಹಾಕುವ ಅಂತ ಪ್ಲಾನ್ ಇತ್ತು. ಬಟ್ ಅದು ನನ್ಗೆ ಸಾಕಾಗ್ತಿಲ್ಲ, ಏನೋ ಬೇಕು ಇನ್ನೂ ಬೇಕು ಈ ಸಿನಿಮಾದಲ್ಲಿ ಅಂದ್ರೆ ಕತೆ ಹೋಗ್ತಾ ಹೋಗ್ತಾ ತುಂಬಾ ನಮ್ಮ ಗಗನ್ ಚಂದ್ರಶೇಖರ್ ಚಂದ್ರಶೇಖರ್ ಇದ್ದಾರೆ, ಅವರ ಹತ್ರ ಡಿಸ್ಕಸ್ ಮಾಡಿದೆ, ಡೈಲಾಗ್ಸ್ ಎಲ್ಲ ವರ್ಕ್ ಆಯ್ತು, ಕತೆ ಕತೆ ಚೆನ್ನಾಗಿದೆ. ಬಟ್ ಅದಕ್ಕೆ ಕಲಾವಿದರು ಕೂಡ ಹಾಗೆ ಬೇಕು ಅಂತ ಯೋಚನೆ ಮಾಡಿ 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 ಆ, ತುಳುನಾಡಿನ ಹಾಗೂ ನಮ್ಮ ಹೆಮ್ಮೆಯ ಕನ್ನಡ ಹಾಗೂ ತುಳು ಚಿತ್ರರಂಗದ ಕಲಾವಿದರೆಲ್ಲರನ್ನು ಒಗ್ಗೂಡಿ, ನೋಡಿದ್ರೆ ಯಾರಿದ್ದಾರೆ ಅಂತ ಗೊತ್ತಿದೆ ನಿಮ್ಗೆ, ಎಲ್ಲರನ್ನು ಒಗ್ಗೂಡಿಸಿ ಒಂದು ಸಿನಿಮಾ ಮಾಡ್ಬೇಕಂತ ಯೋಚನೆ ಮಾಡಿದೆ. So September last September shooting ಕೂಡ ಸ್ಟಾರ್ಟ್ ಮಾಡಿದೆ. ದೇವರ ದಯೆ ಎಲ್ಲ ಕಡೆ ಮಳೆ, ನಾವು ಶೂಟಿಂಗ್ ಹೋದಾಗ ಮಳೆ ಇಲ್ಲ, ಕಾರ್ಕಳದಲ್ಲಿ ಮಳೆ ಗೊತ್ತುಂಟು. ಈಗ ನಮ್ಮ ಗಣೇಶ್ ಇದ್ದಾರೆ, ಚಪ್ಪಾಳೆ ಹೊಡಿತಾರೆ, ಯಾಕಂದ್ರೆ ಗೊತ್ತುಂಟು ಅವರಿಗೆ. ನಮ್ಮ ಮನೆಯಿಂದ ಫೋನ್ ಅಮ್ಮಂದು, ಇಲ್ಲಿ ಮಳೆ ಬರ್ತಾ ಉಂಟಂತ. ನಮ್ಮ ಶೂಟಿಂಗ್ ಅಲ್ಲಿ ಹೋಗಿ ನಿಂತಾಗ ಮಳೆ ಇಲ್ಲ, ಫುಲ್ ಬಿಸಿಲು. ಈಗ ಪ್ರತಿಯೊಬ್ಬರು ಹೇಳಿದ್ರು ನಾನು ಬಿಸಿಲಲ್ಲಿ ಕಪ್ಪಾಗಿದ್ದೇನೆ ಅಂತ. ಅದು ಸೆಪ್ಟೆಂಬರ್ ಅಲ್ಲಿ ಬಿ- ಮಳೆಗಾಲ, ಅದು ಆ ತರ ಬಿಸಿಲು ಬರ್ಬೇಕಾದ್ರೆ ನಮ್ಮ ಶೂಟಿಂಗ್ ಆಗಿದೆ ಅಂತ ನೀವು ಅನ್ಕೊಳ್ಳಿ, ನಮ್- ನಮ್ಗೆ ದೇವರ ಸಹಾಯ ಎಷ್ಟಿದೆ ಅಂತ ನೋಡಿಕೊಳ್ಳಿ. ಸೊ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ್ ಇದ್ದಕ್ಕೆ ಬಹುಶಃ ಮಳೆಗಾಲದಲ್ಲೂ ನಮ್ಗೆ ಮಳೆ ಒಂದು ಚೂರು ಅಡ್ಡಿ ಕೊಡ್ಲಿಲ್ಲ. ನಾವು ಸಾಧಾರಣ ಇಪ್ಪತ್ತು ದಿನ ಶೂಟಿಂಗ್ ಮಾಡಿದ್ವಿ, ಒಂದೇ ಒಂದು ಮಳೆಯಲ್ಲಿ ನಮ್ಮ ಶೂಟಿಂಗ್ ನಿಂತಿಲ್ಲ. ಸೆಪ್ಟೆಂಬರ್ ಆಗಸ್ಟ್ ಈ ತಿಂಗಳಲ್ಲಿ ಮಾಡಿದ್ದು. ಹಾಗೆ ಮ್ಯೂಸಿಕ್ ಬಗ್ಗೆ ಹೇಳ್ಬೇಕಾದ್ರೆ ಕಾರ್ತಿಕ್ ನಮ್ಗೆ ಮುಂಚೆ ಕನ್ನಡ ನಮ್ಮ ಕೊಂಕಣಿ ಸಿನಿಮಾ ಕೂಡ ಅವರೇ ಮಾಡಿದ್ದು. ಮತ್ತೊಂದು ವ್ಯಕ್ತಿ ಆ, ತಂದೆ ತಾಯಿ, ಯಾಕೆ ಅವ್ರಿಗೆ ನೆನಪು ಮಾಡಲೇಬೇಕು, ಯಾಕಂದ್ರೆ ಅಪ್ಪ ಅಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ಆಗುದಿಲ್ಲ. ಮೊದ್ಲೇ ಹೇಳಿದ್ರು, ನಿಂಗೆ ಇದೆಲ್ಲ ಬೇಕಾ ಮಾರ, ಒಂದು ಮಾಡಿ ನೀನು ತಲೆ ನೋವು ಮಾಡ್ಕೊಂಡಿದ್ದೆ ಕೊಂಕಣಿ, ಇದೆಲ್ಲ ಬೇಕಾ ಅಂತ ಹೇಳಿದ್ರು. ಬಟ್ ಅದೆಲ್ಲ ಏನ್ ಗೊತ್ತಾ, ನಮ್ಗೆ ಇದು ಹಾಬಿ ಹಾಬಿ ಇದು, ನಮ್ಗೆ ಇದರಲ್ಲಿ ಕೋಟಿಗಟ್ಟಲೆ ದುಡ್ಡು ಮಾಡ್ಬೇಕಂತ ಇಲ್ಲ, ಏನೋ ಒಂದು ಕ್ರೇಜ್ ಸರ್, ಆ ತರ ಒಂದು ಸಿನಿಮಾ ಮಾಡಿದೆ. ಹಾಗೆ ಮ್ಯೂಸಿಕ್ ಬಗ್ಗೆ ಆಯ್ತು. ನಂತರ ನಂಗೆ ನಾನು ಕಾರ್ಕಳ ಗ್ರಾಮೀಣ ಕುಡಿಯುವ ನೀರಲ್ಲಿ ವರ್ಕ್ ಮಾಡೋದು, ರಜೆ ಕೊಡುದಿಲ್ಲ, ಎಂತ ಮಾಡುದು, ನಮ್ಮ ಬಾಸ್ ತುಂಬಾ ಒಳ್ಳೆಯವರು, ಮಸ್ಕ ಮಾಡಿದೆ ಸರ್ ಶೂಟಿಂಗ್ ಉಂಟು, ಒಂದು ಇಪ್ಪತ್ತು ದಿನ ರಜೆ ಬೇಕಂದ್ರು. ಆಯ್ತು ಬರ್ತಾ ಇರ್ಬೇಕು, ಮಧ್ಯೆ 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 ಬರ್ತಾ ಹೋಗ್ಬೇಕಂದ್ರು. ಆಯ್ತಂದೆ. ಶೂಟಿಂಗ್ ಆದ್ರೆ ಮಧ್ಯೆ ಮಧ್ಯೆ ಬರ್ಲಿಕ್ಕೆ ಹೋಗ್ತದೆ, ಆಗ್ತದೆ ಹೋಗ್ಲಿಕ್ಕೆ, ನೀವೇ ಹೇಳಿ. ಬೆಳಿಗ್ಗೆ ಹೋಗಿ ಬರ್ಲಿಕ್ಕೆ ಎಂತದ್ದು ವಿಸಿಟಿಂಗ್ ವಿಸಿಟ್ ಬರ್ಲಿಕ್ಕೆ, ಇಲ್ಲಿ ಶೂಟಿಂಗ್ ಕುಂದಾಪುರದಲ್ಲಿ, ಉಡುಪಿಯಲ್ಲಿ, ಕಾಪುವಲ್ಲಿ ಇರ್ತದೆ. ನಾನು ಕಾರ್ಕಳಕ್ಕೆ ಹೋಗಿ ಬಂದು ಹೋಗಿ ಬರ್ಲಿಕ್ಕೆ ಆಗ್ತದ? ಹೋಗ್ಲೇ ಇಲ್ಲ ಆಫೀಸಿಗೆ. ಆದ್ರೆ ಒಂದೇ ಒಂದಿನ ನನ್ನ ಸರ್ ಕಾಲ್ ಮಾಡಿಲ್ಲ, ಯಾಕಪ್ಪ ಬರ್ಲಿಲ್ಲ ಅಂತ. ಅಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ ಸುರೇಂದ್ರ ಸರ್, ಇವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಹಾಗೆ ನಮ್ಮ ಪ್ರಜ್ವಲ್ಗೆ ಹೇಳ್ಬೋದು, ಪ್ರಜ್ವಲ್ ನಾವು ಕೆಲವೊಮ್ಮೆ ನಮ್ಗೆ ಸಿಟ್ಟು ಬರುತ್ತೆ, ಯಾಕಂದ್ರೆ ಟೈಮಿಗೆ ಕೆಲವೊಮ್ಮೆ ಆಗುದಿಲ್ಲ, ಬಟ್ ಕ್ಲೀನ್ ಕೆಲಸ, ಯಾವುದೇ ರೀತಿ ಇದಿಲ್ಲ. ಯಾಕಂದ್ರೆ ಅವ್ರಿಗೆಲ್ಲ ಬೇಕು, ಟೈಮಿಗೆ ಆಗುದಿಲ್ಲ ಅಂದ್ರೆ ಮಾಡೋದು ಉದಾಸೀನ ಅಂತಲ್ಲ, ಎಲ್ಲರೂ ಬೇಕು ಅವನಿಗೆ. ಹಲೋ ಪ್ರಜ್ವಲ್ ಉಳ್ಳಾನ ಒಂದು ಜಾವಡು, ಹಾ ಬಲ್ಲೆ ಎಲ್ಲರೂ ಬರ್ರಿ ಬಲ್ಲೆ ಬಲ್ಲೆ ಅಂತ ಹೇಳುದು, ಎಲ್ಲ ರಾಶಿ ಗುಡುದಲ್ಲಿ.
ಬಹುಶಃ ನಮ್ಮ ರಾ- ರಾಹುಲ್ ಸರ್ ಗೊತ್ತಿರ್ಬೇಕು. ಅಂದ್ರೆ ಅವರಿಗೆಲ್ಲರೂ ಬೇಕು. ಹಾಗಾಗಿ ಎಲ್ಲ ಕೆಲಸ ಒಂದೇ ಕಡೆ ಬಿತ್ತು. ಮತ್ತೆ ಕಡೆಗೆಲ್ಲ ಲೇಟ್ ಲೇಟ್ ಎಲ್ರಿಗೂ ಎಲ್ಲ ಕಾಯ್ದ್ವಿ, ಇಲ್ಲಿ ಯಾಪ ಕೊರ್ಪೆ ಮಾರೆ. ಇವತ್ತಿಗೆ ನೋಡಿ, ಈಗ ಈಗ Udupi ಸಾಂಗ್ ಕೂಡ ಅಲ್ಲಿ ಬಾಕಿ, ಸ್ಟುಡಿಯೋಲ್ಲಿ ಬಾಕಿ. Udupi ಸಾಂಗ್ ಸ್ಟುಡಿಯೋಲ್ಲಿ ಬಾಕಿ ಇವರ ಅಪತರದಿಂದ. ಮತ್ತೆ ನಂತರ ನಮ್ಮ ಟೀಮ್ ಬಗ್ಗೆ ಹೇಳಬೇಕು, ನಮ್ಮ ಇದು ಮಕ್ಕಳ ಬಗ್ಗೆ ಹೇಳಬೇಕು. ಯಾಕಂದ್ರೆ ತಮ್ಮ ತುಂಬಾ ಮಕ್ಕಳಿದ್ದಾರೆ ಪಾಪ. ಆಡಿಷನ್ ಮಾಡಿದ್ವಿ. ಆಡಿಷನ್ ಮುಖಾಂತರ ತುಂಬಾ Udupi, ಮಂಗಳೂರು ಎಲ್ಲ ಮಕ್ಕಳನ್ನು ಹಾಕಿ ಒಂದು ಸಿನಿಮಾ ಮಾಡಿದ್ವಿ ಸಿನಿಮಾ ಮಾಡಿದ್ವಿ. ಹಾಗೂ ಮಾನಸಿ ಮೇಡಮ್, ನಮ್ಮ ರಾಹುಲ್ ಅಣ್ಣ, ಎಲ್ಲರನ್ನು ನಾನು ಒಂದು ಪ್ರಿ- ಕರೆದೆ, ಈ ತರ ಉಂಟು ಮೇಡಮ್, ಈ ತರ ಸಿನಿಮಾ ಇದೆ, ಈ ತರ ಸಿನಿಮಾ ಮಾಡ್ತಿದ್ದೇವೆ. ಖುಷಿಯಿಂದ ಬಂದರು. ಯಾವುದೇ ರೀತಿ ಅವರದ್ದು ನಮ್ಗೆ ಡಿಮಾಂಡ್ ಅಂತ ಇಲ್ಲ, ಅದು ಬೇಕು ಇದು ಬೇಕು. ನಿಮ್ಗೆ ಗೊತ್ತಿಲ್ಲ, ಈಗ ಸಿನಿಮಾ ರಂಗದಲ್ಲಿ ಕೆಲವು ಬೆಂಗಳೂರು ನಟರುಗಳು ಬಂದ್ರೆ ಅದು ಬೇಕು ಇದು ಬೇಕು ಅಂತ. ನಮ್ಮ ನಮ್ಮ ಸಣ್ಣ ಕ್ಯಾಮರಾ, ಸಣ್ಣ ಲೈಟ್ ಎಲ್ಲ ನಮ್ದು ಸಣ್ಣ ಸಣ್ಣ, ನಾವು ಏನಿದೆ ನಮ್ಮ ಹತ್ರ ಅದನ್ನೇ ತಗೊಂಡೋದು. ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಸಿನಿಮಾದಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಪೇಮೆಂಟ್ ಸಹ ಕೊಟ್ಟಿದ್ದೇನೆ. ಪೇಮೆಂಟ್ ಒಂದು ಬಿಟ್ಟು ಬೇರೆದಲ್ಲಿ ಅಡ್ಜಸ್ಟ್ ಆಗಿದ್ದಾರೆ ಅವರು.
Let's have a beautiful, a big round of applause for the one more track. Uh, is uh, the none other than beautiful track. So make some noise and please put your hands together. ಸಾಲು ಸಾಲದು ದೀಪಗಳು. ಸೊ ಸಾಲು ಸಾಲು ದೀಪಗಳು ಎಂಬಂತ ಸಾಂಗ್ ಇದರ ದಿಯಾ ಹೆಗ್ಡೆ ಅವರು ಹಾಡಿದ್ದಾರೆ. ಹಾಗೇನೆ ಕಾರ್ತಿಕ್ ಮುಲ್ಕಿ ಅವರು ಇದರ ಸಂಗೀತವನ್ನು ಮಾಡಿದ್ದಾರೆ. So let's have a video in the count of three, two, one. We have a video.
ಮಾತ ಜೋಕುಲು ನಮ್ಮ ಬಾರಿ ಕಾನ್ಫಿಡೆನ್ಸ್ ಚಿತ್ರ ಮಲ್ದೆರ್ ಲೈಟ್ ಹೌಸ್. ನಮ್ಮ Udupi ಕಾಪುದ ಲೈಟ್ ಹೌಸ್ ಎಂಚ ಲೈಟ್ ಪೊತ್ತುದು ಇಡೀ ಲೋಕ ತೋಜುಂಡ, ಅಂಚನೆ ಈ ಚಿತ್ರಲ ವಿಶ್ವವಿದ್ಯ ವಿಖ್ಯಾತವಾದ ಆವಡ್, ನಮ್ಮ ತುಳುನಾಡಿನ ಕೀರ್ತಿ ಕ್ರಮಾತ್ ಮಿತ್ತ್ ಪೋವಡ್. ಎಸ್ಪೆಷಲ್ ಆದ್ ಎಂಕಲ್ನ ಅಪೂರ್ವ ಬಾರಿ ಒಂಜಿ ಪರಿಚಯದ.